Madhugiri ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಗರಣಿ ಗ್ರಾಮದಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ಸಂಬಂಧಿಸಿದಂತೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ತಿಳಿದುಕೊಳ್ಳೋದಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಇದಕ್ಕೆ ಮುಖ್ಯವಾಗಿ ಈ ಏಲಕ್ಕಿ ಬಾಳೆ ಆಗಿರೋದ್ರಿಂದ ಇದಕ್ಕೆ ಪ್ರತಿ ಗೊನೆಗೆ 7.5 ಗ್ರಾಮು, 7.5 ಗ್ರಾಮು ಮತ್ತು 7.5 ಗ್ರಾಮು ಸಲ್ಫೇಟ್ ಆಫ್ ಪೊಟ್ಯಾಷನ್ನು 100 ml ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಇದು 7.5 ಗ್ರಾಮ್ ಬರುತ್ತೆ ಇದು.
ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸುಮಾರು ಅರ್ಧ kgಯಷ್ಟು ಸಗಣಿಯನ್ನು ಮಿಕ್ಸ್ ಮಾಡಿ ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ
ಮಿಕ್ಸ್ ಆಗಿದೆ.
ಅದನ್ನು 1 kg ಕವರನ್ನು ತಗೊಂಡ್ಬಿಟ್ಟು ಆ ಕವರ್ ತಗೊಂಡು
ಖಾಲಿ
ಖಾಲಿ ಕವರು ಅಲ್ಲೆಲ್ಲ ಇರ್ತೈತೆ.
ಬ್ಯಾಗಲ್ಲಿ ಬ್ಯಾಗಲ್ಲಿ. ಹಲೋ ಹಲೋ. ಹ್ಞೂ ಹ್ಞೂ ಹ್ಞೂ.
ಈ ರೆಡಿಯಾಗಿರ್ತಕ್ಕಂಥ ಏನು ಈ ಮಿಶ್ರಣ ಇದೆ ಇದನ್ನು ಗೊನೆಗೆ ಟೈಟಾಗಿ ಕಟ್ಟಬೇಕು.
ಒಂದು ನಿಮಿಷ, ಒಂದು 5 ನಿಮಿಷ, ಒಂದು ನಿಮಿಷ, ಒಂದು 5 ನಿಮಿಷ ನಾನೇ ಮಾಡ್ತೀನಿ. ಯಾವ ಇದರಲ್ಲಿದ್ದೀನಿ.
ಆ ಕೊನೆಗೆ
ಹಾಂ, ಅಂದರೆ ಈ ಅದನ್ನು ಸ್ವಲ್ಪ
ದಾರ ಇದ್ದಲ್ಲ ಬಗ್ಸಿ ಬಗ್ಸಿ
ಐತೆ ಹೇಳ್ತಾರ ಚೆನ್ನಾಗಿ.
ಸರ್, ಒಂದು ನಿಮಿಷ.
ಸ್ವಲ್ಪ ಬೆಂಡ್ ಮಾಡೋಣ.
ಇಲ್ಲ,
ಇಲ್ಲ ಇಲ್ಲ, ಸಾಕು ಸಾಕು ಸಾಕು.
ಸಾಕು ಸಾಕು, ಕಟ್ತಾರೆ ಬಿಡು. ಆಮೇಲೆ ನೀವು ಕೆಳಗೆ ಬಂದಿರಿ.
ಈ ರೀತಿ ಈ ಏನು ಗೊನೆಯ ಭಾಗ ಆ ನಮ್ಮ ಈ ಸಗಣಿ ಇದರಲ್ಲಿ ನೀಟಾಗಿ ಉಳ್ಕೋಬೇಕು.
ಫುಲ್ ಟೈಟ್ ಕಟ್ಟಬೇಕು ಸರ್.
ಆ ಥರ ಟೈಟಾಗಿ ಬೀಳ್ದಾರ ಹತ್ರ ಕಟ್ಟಬೇಕು.
ಅಲ್ಲಿಗನ ಐತೆ ಕಟ್ಟಿ. ಒಂದ್ಸರಿ ಕೆಳಗಿಂದ ಒಂದ್ಸರಿ ಕಟ್ಟಿದ ಹಿಂಗೆ ಕೆಳಗಿಂದ ಒಂದು ಒಂದು ಇದನ್ನ ಹಾಕೊಂಡು ಸಾಕು.
ಸಾಕು ಸಾಕು, ಇಟ್ಟಿದ್ರೆ ಸಾಕು.
ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ 20ರಿಂದ 25 ದಿವಸದೊಳಗೆ ಆ ಬರ್ತಕ್ಕಂಥ ಏನು ಪೋಷಕಾಂಶಗಳು ಮೇಲಿಂದ ಬರ್ತಕ್ಕಂಥ ಗಿಡದಿಂದ ಬರ್ತಕ್ಕಂಥವು ಇವಕ್ಕೆ ಸಿಗುತ್ತೆ. ಈಗ ಈ ಕೆಳಗಿಂತ ನಾವೇನು ಕೊಟ್ಟಿದ್ದೀವಿ ಅದು ಈ ಕೆಳಗಡೆ ಭಾಗಕ್ಕೆ ಸಿಗುತ್ತೆ. ಅವಾಗ ಈ ಪೂರ್ತಿ ಗೊನೆ ಒಂದೇ ಸಮನಾಗಿರ್ತವೆ ಹಣ್ಣುಗಳು, ಸೈಜಲ್ಲಿ ವೇರಿಯೇಷನ್ ಆಗಲ್ಲ, ಸೈಜು ಯೂನಿಫಾರ್ಮ್ ಆಗಿರ್ತವೆ. ಮತ್ತು ಇದರ ಒಂದು ಗೊನೆಯ ತೂಕ ಸುಮಾರು 20ರಿಂದ 25%. ಈಗ ಒಂದು 8 kg normal ಸಿಚುಯೇಷನಲ್ಲಿ ಬರ್ತಿತ್ತು ಅಂದರೆ ಇದರಲ್ಲಿ 10 kgವರೆಗೂ ಒಂದು ಗೊನೆ ಬರುತ್ತೆ. ಅಂದರೆ 2 kgವಷ್ಟು ನಿಮಗೆ ಏಲಕ್ಕಿ ಬಾಳೆಯಲ್ಲಿ ಜಾಸ್ತಿ ಆಗುತ್ತೆ. ಅದೇ ರೀತಿ 4ರಿಂದ 5 kg G9 ಬಾಳೆಯಲ್ಲಿ ಜಾಸ್ತಿ ಆಗುತ್ತೆ. ನಿಮಗೆ ಇದಕ್ಕೆ ಒಂದು ಖರ್ಚು ನೋಡಿದರೆ ಒಂದು 10 ರೂಪಾಯಿನೂ ಆಗಲ್ಲ ಒಂದು ಗಿಡಕ್ಕೆ ನೀವು ಮಾಡಬೇಕಂತಂದರೆ. ಆದರೆ ಈ 2 kgಗೆ ಪ್ರಸ್ತುತ ಬಾಳೆಗೊನೆ ಒಂದು 60 ರೂಪಾಯಿಂದ 80 ರೂಪಾಯಿ ಪರ್ kg ಇದೆ. ಬೇಡ ರೈತರಿಗೆ 50 ರೂಪಾಯಿ ಸಿಕ್ಕಿರೋ ಒಂದು ಗೊನೆಗೆ 100 ರೂಪಾಯಿ ನಿಮ್ಗೆ ಎಕ್ಸ್ಟ್ರಾ ಸಿಗುತ್ತೆ. ನಿಮಗೆ ಖರ್ಚು ಬಂದ್ಬಿಟ್ಟು 10 ರೂಪಾಯಿ. ಹಂಗಾಗಿ ಇದು ಮಾಡೋದ್ರಿಂದ ಕನಿಷ್ಠ ಒಂದು ನಿಮ್ಮ ಇನ್ಕಮಲ್ಲಿ ಒಂದು 15ರಿಂದ 20% ಜಾಸ್ತಿ ಆಗುತ್ತೆ. ಇದೇನು ಜಾಸ್ತಿ ತುಂಬ ಪ್ರೋಸೆಸ್ಸು ಏನು ಕಷ್ಟ ಇಲ್ಲ, ಈಸಿಯಾಗುತ್ತೆ. ಹಂಗಾಗಿ ದಯಮಾಡಿ ರೈತರೆಲ್ಲರೂ ಈ ಒಂದು ತಾಂತ್ರಿಕತೆಯನ್ನು ಏನು ನಮ್ಮ IIHR ಹೆಸರುಘಟ್ಟದವರು ಅಭಿವೃದ್ಧಿಪಡಿಸಿದರೆ ಈ ತಾಂತ್ರಿಕತೆಯನ್ನು ಬಳಸ್ಕೊಂಡು ಒಂದು ಒಳ್ಳೆ ಇಳುವರಿ ಪಡ್ಕೋಬೇಕಂತೇಳಿ ನಾನು ಈ ಮೂಲಕ ರೈತರಲ್ಲಿ ಕೇಳ್ಕೊತೀನಿ.
ಮುಂದುವರೆದು ನಿಮಗೆ ಕ್ವಶನ್ಸ್ ಇರ್ಬೋದು, ಇದ್ರೊಳಗಿರ್ತಕ್ಕಂಥ ಏನು ಕೆಮಿಕಲ್ ಏನು ಹೋಗಿದೆ, ಏನು ಗೊಬ್ಬರ ಏನು ಹಾಕಿದೀವಿ ಅಂತ. ಮೇನು SOP ಅಂತ ಬರುತ್ತೆ, ಸಲ್ಫೇಟ್ ಆಫ್ ಪೊಟ್ಯಾಶ್ ಅಂತ. ಈ ಸಲ್ಫೇಟ್ ಆಫ್ ಪೊಟ್ಯಾಶಲ್ಲಿ ಮೇಜರ್ ಪೌಷ್ಟಿಕಾಂಶ ಏನು ಬರುತ್ತೆ ಅಂದರೆ ಪೊಟ್ಯಾಶ್ ಇರುತ್ತೆ, ಜೊತೆಗೆ ಸಲ್ಫರ್ ಇರುತ್ತೆ. ಈ ಸಲ್ಫರ್ ಕಾಂಪೊನೆಂಟ್ ಏನು ಹೆಲ್ಪ್ ಮಾಡುತ್ತೆ ಅಂದರೆ, ಇವಾಗ ಏನು ಇಳುವರಿ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ಸಲ್ಫರ್ ಏನು ಬಿದ್ದಾಗ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ. ಶುಗರ್ ಇರ್ತದಲ್ಲ ಒಳಗೆ, ಸಕ್ಕರೆ ಅಂಶ ಇರ್ಬೋದು, ಪ್ರೋಟೀನ್ ಅಂಶ ಇರ್ಬೋದು, ಕಾರ್ಬೋಹೈಡ್ರೇಟ್ ಅಂಶ ಇರ್ಬೋದು, ಏನು 10% ಇಂದ 20%ವರೆಗೂ ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಸಲ್ಫರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ. ಜೊತೆಗೆ ಈ ಪೊಟ್ಯಾಷಿಯಮ್ ಹಾಕೋದ್ರಿಂದ ಇದ್ರ ಮೇಲೆ ಚುಕ್ಕಿ ಚುಕ್ಕಿ ಬರ್ತದಲ್ಲ, ನೀವು ಅಬ್ಸರ್ವ್ ಮಾಡಿರ್ತೀರ, ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಚುಕ್ಕಿಗೆ ಬರುತ್ತಲ್ಲ.
ಹ್ಞೂ.
ಪೊಟ್ಯಾಶ್ ಹಾಕಿದಾಗ ಏನಾಗುತ್ತೆ, ಅದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಗಿಡದಲ್ಲಿ. ಯಾಕಂದರೆ ಪೊಟ್ಯಾಶ್ ಅಂಶನೇ ಇರೋದು ಸಲ್ಫೈಟ್ ಆಫ್ ಪೊಟ್ಯಾಶಲ್ಲಿ, ಒಂದು ಪೊಟ್ಯಾಶ್ ಅಂಶ, ಒಂದು ಸಲ್ಫರ್ ಅಂಶ. ಸೊ ಇದರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಜೊತೆಗೆ ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ಕಾಂಪೊನೆಂಟು. ಇನ್ನೊಂದು ಏನಂದರೆ ಸಗಣಿ ಮೂಲಕ, ಸಗಣಿಲೂ ನಿಮಗೆ ಗೊತ್ತಿರ್ತಕ್ಕಂಥದ್ದು ತಿಪ್ಪೆ ಗೊಬ್ಬರ ಎಲ್ಲ ಮಾಡಿರ್ತೀರ ನೀವು. ಸಗಣಿಲೂ ಕೂಡ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶ್ ಮೂರು ಅಂಶನೂ ಕೂಡ ಸಗಣಿಲಿ ಇರುತ್ತೆ. ಆದ್ದರಿಂದ ಈ ರೀತಿ ನೀವೇನಾದರೂ ಸಣ್ಣ ಬದಲಾವಣೆ, ನೀವು ಇಲ್ಲಿ ಮಾಮೂಲಿ ಬಾಳೆ ಎಲ್ಲರೂ ಬೆಳೀತಾರೆ, ಈ ಸಣ್ಣ ಬದಲಾವಣೆಗಳಿಂದ ಏನಾಗುತ್ತೆ ಅಂದರೆ ಆರ್ಥಿಕತೆ ಇನ್ನೂ ಜಾಸ್ತಿ ಆಗುತ್ತೆ. ಎಕ್ಸಾಂಪಲ್, ಇವಾಗ ಈ ಬೇರೆ ಇನ್ನೊಬ್ಬ ಯಾರೋ ಪಕ್ಕದಲ್ಲಿರ್ತಕ್ಕಂಥ ರೈತ ತಗೊಂಡೋದಾಗ 100 ರೂಪಾಯಿ ಗೊನೆ ಏನಾದರೂ ಅಲ್ಲಿ ಬಂತು ಅಂದರೆ, ನಿಮಗೆ 150 ರೂಪಾಯಿ ಬಂತು ಅಂದರೆ 50 ರೂಪಾಯಿನಲ್ಲಿ ಬೇರೆ ಬೇಸಾಯ ಖರ್ಚೆಲ್ಲ ಕಳೀತಾ ನಿಮಗೆ ಅಧಿಕವಾಗಿ ಇಳುವರಿನ ನೀವು ಪಡ್ಕೊಬೋದು, ಮತ್ತು ಆರ್ಥಿಕವಾಗಿ ನೀವು ಸದೃಢರಾಗ್ಬೋದು.
ಸರ್, ಇದು ಹೆಂಗೆ ತಾಳ್ತದೆ ಈಗ? ಇಲ್ಲಿ ಹಾಕಿದ್ರಲ್ಲ ಸಗಣಿನ, ಇದು ಹೆಂಗೆ ತಾಳ್ತದೆ ಸ್ವಲ್ಪ?
ಇವಾಗ ಒಂದು ಗಿಡದಲ್ಲಿ ಮೂರು ಕಡೆಯಿಂದ ಈ ಗಿಡಕ್ಕೆ ಪೌಷ್ಟಿಕಾಂಶ ಬರುತ್ತೆ. ಒಂದು ಬೇರು ಮೂಲಕ ಬರುತ್ತೆ, ಒಂದು ಗಾಳಿ ಮೂಲಕ, ಗಾಳಿಲೂ ಕೂಡ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಷಿಯಮು, ಸಲ್ಫರ್ ಎಲ್ಲ ಇರ್ತದೆ.
ಹ್ಞೂ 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 ಹ್ಞೂ
ಈ ಎಲೆ ಮೂಲಕ ಅದು ಕ್ಲೋರೋಫಿಲ್ ಏನು ಫೋಟೋಸಿಂಥಸಿಸ್ ಮೂಲಕ ಇದು ತಗೊಳುತ್ತೆ.
ಹ್ಞೂ
ಫೋಟೋಸಿಂಥಸಿಸ್ ಅಂದರೆ ಅದು ಒಂಥರ ಬಯಾಲಜಿಕಲ್ ಟರ್ಮ್ ಅದು. ಅದರಲ್ಲಿ ತಗೊಳುತ್ತೆ, ಒಂದು ಬೇರಲ್ಲಿ ತಗೊಳುತ್ತೆ, ಒಂದು ಇದರಲ್ಲಿ ತಗೊಳುತ್ತೆ. ಇವಾಗ ಇದ್ರ ಮುಖಾಂತರ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ನಾವು ಸ್ಲ್ಯಾಂಟ್ ಕಟ್ಕೊಟ್ವಲ್ಲ, ಇಲ್ಲಿಂದ ಹೀರ್ಕೊಳ್ಳುತ್ತೆ ಒಳಕ್ಕೆ, ಸರಿನಾ?
ಹ್ಞೂ ಹಾಂ ಹ್ಞೂ ಹ್ಞೂ
ಈ ಹೀರ್ಕೊಳಕ್ಕೆ ಶುರುವಾದಾಗ ಆಟೋಮೆಟಿಕಲಿ ಕೆಳಗಿಂದ ಮೇಲ್ಕ್ ಹೋಗೋದು, ಇಲ್ಲಿಂದ ಹೋಗೋದು ಎರಡು ಒಂದೇ ಥರ.
ಹ್ಞೂ
ಏನಾಗುತ್ತೆ ಅಂದರೆ ಅಲ್ಲಿ ಒಳಗೆ ಇದಿರ್ತದೆ, ಪೋರ್ಸ್ ಇರ್ತವೆ, ಆ ಪೋರ್ಸಿಂದ ಅಬ್ಸಾರ್ಪ್ಷನ್ ಆಗುತ್ತೆ.
ಹ್ಞೂ
ಕೆಳಗೆ ಕೊಟ್ಟರು ಅದೇ ಆಗುತ್ತೆ, ಮೇಲ್ ಕೊಟ್ಟರು ಅದೇ ಆಗುತ್ತೆ. ಇಲ್ಲಿಂದ ನೇರವಾಗಿ ಗೊನೆಗೆ ಇನ್ನೂ ಅಧಿಕವಾಗಿ ಏನು ಎಫಿಷಿಯನ್ಸಿ.
ಹ್ಞೂ ಹ್ಞೂ
ಅಲ್ಲಿ ನೀವು 10 ರೂಪಾಯಿ ಗೊಬ್ಬರ ಹಾಕಿದ್ರೆ ಒಂದು 4-5 ರೂಪಾಯಿ ಮಾತ್ರ ಗಿಡಕ್ಕೆ ಹೋಗ್ಬೋದು. ಬಟ್ ಇಲ್ಲಿ 10 ರೂಪಾಯಿ ನೀವು ಗೊಬ್ಬರ ಹಾಕಿದ್ರೆ ಹೆಚ್ಚು ಕಮ್ಮಿ 8 ರೂಪಾಯಿಂದ 9 ರೂಪಾಯಿವರೆಗೂ ಆ ಗೊಬ್ಬರ ಅಲ್ಲಿ ಮುಟ್ಟುತ್ತೆ.
ಹ್ಞೂ ಹೋಗುತ್ತೆ.
ಅಂದರೆ ನಾವು ದುಡ್ಡಿನ ಇದರಲ್ಲಿ ಹೇಳಿದ್ದೀನಿ, ಆ ಪರ್ಸೆಂಟೇಜ್ನ ಕ್ಯಾಲ್ಕುಲೇಷನ್ ಮಾಡ್ಕೊಬೋದು.
ಹ್ಞೂ
ಇಲ್ಲಿಂದ ಗಿಡಕ್ಕೆ ಹೋಗುತ್ತೆ, ಆದ್ದರಿಂದ ಅಧಿಕ ಇಳುವರಿ ನೀವು ಪಡ್ಕೊಬೋದು.
ಇನ್ನೊಂದು ಇದು ಬಾಳೆಗೊನೆ.
ಎಷ್ಟು ದಪ್ಪ ಇದ್ದಾಗ ಈ ಥರ ಮಾಡ್ಬೇಕು ಸರ್?
ಹೌದು, ಇವಾಗ ನೀವು ನೋಡಿದ್ರಲ್ಲ, ಕೆಳಗೆ ಗಂಡು ಬಂದಿರಬೇಕು. ಇದು ಮಾಡ್ಬೋದು. ಈ ಪಚ್ಚಬಾಳೆನಲ್ಲಿ ಇನ್ನ ಬೇಕಾದ್ರೆ ಇನ್ನ ಮುಂದೆ ಒಂದು ಪ್ರೋಸೆಸ್ ಬರುತ್ತೆ, ಇನ್ನೊಂದು 10 ದಿನ 15 ದಿನ ಮುಂದೆ ಬಿಟ್ಕೊಂಡು ನೀವು ಮಾಡ್ಕೊಬೋದು. ಇನ್ನು ಇವಾಗ ಇದು ಈ ಸ್ಟೇಜ್ ಇಲ್ಲ, ಈ ಸ್ಟೇಜಲ್ಲಿ ಸಿಕ್ತು. ಬಟ್ ಇನ್ನು ಇದಕ್ಕಿಂತ ಚಿಕ್ಕ ಗಿಡ ಏನು ಬಾಳೆ ಬಿಟ್ಟಾಗ ಕೂಡ ಅಲ್ಲಿಂದನೂ ಮಾಡ್ಕೊಬೋದು ನೀವು.
ಈಗ ನೀವು ಯಾವಾಗ ಮಾಡ್ಬೇಕಂದ್ರೆ ಈ ಗಂಡು ಹೂವಿನ ಗಿಡ ಬರುತ್ತಲ್ಲ, ಈ ಗೊನೆ
ಗಂಡು
ಇದಕ್ಕೇನು ಟೈಮಿಂಗ್ಸ್ ಏನಿಲ್ಲ ಸರ್, ಯಾವಾಗ ಬೇಕಾದ್ರೂ ಮಾಡ್ಬೋದಾ?
ಇದು ಕೊನೆಗೆ ಮುಗಿದಿರುತ್ತೆ ಅಲ್ಲ, ಯಾವಾಗ ಬೇಕಾದ್ರೂ ಅಲ್ಲ, ಈ ಗೊನೆ ಹಣ್ಣುಗಳು ಮುಗಿತದೆ, ಜಸ್ಟ್ ಹೂವು ಬಂದು ಉದುರೋಗ್ತಾ ಇರುತ್ತೆ.
ಗಂಡು ಗಂಡು ಬರ್ತಾವಲ್ಲ ಅಲ್ಲಿಂದ.
ಇಲ್ಲಿ ಹೂವು ಗಂಡು ಹೂವು ಬಂದು ಉದುರೋಗಿರುತ್ತಲ್ಲ, ಆ ಸ್ಟೇಜಲ್ಲಿ ನೀವು ಈ 6 ಇಂಚ್ ಬಿಟ್ಟು ಕಟ್ ಮಾಡಿ ಅದಕ್ಕೆ ಮಾತ್ರ ಮಾಡಬೇಕು. ಯಾವಾಗಂದ್ರೆ ಅವಾಗಲೇ ಮಾಡೋಕ್ಕಾಗಲ್ಲ. ಅಲ್ಲಿಗೆ ನಿಮ್ಮ ಏನು ಬಾಳೆ ಹಣ್ಣುಗಳು ಬರೋದಾದ್ರೆ ಎಲ್ಲ ಮುಗಿದಿರುತ್ತೆ. ಗಂಡು ಹೂಗಳು ಯಾವಾಗ ಬರೋಕ್ಕೆ ಶುರು ಆಗುತ್ತೆ ಅಲ್ಲಿಂದ ಮಾಡಬೇಕು. ಇದು ಕೊನೆ ಹಂತದಲ್ಲೇ ಮಾಡ್ತಕ್ಕಂಥ ಪ್ರೋಸೆಸ್. ಇದು ನಮ್ಮ ಚಿಂತನೆ ಹೇಳಿದಂಗೆ ಒಂದು ಸಣ್ಣ ಬದಲಾವಣೆ. ಈಗ ಅಕ್ಕಪಕ್ಕದವ್ರಿಗಿಂತ ನೀವು ಇದನ್ನು ಮಾಡಿದಾಗ ಕನಿಷ್ಠ 20ರಿಂದ 25% ಅಷ್ಟು ನಿಮಗೆ ಇಳುವರಿ ಜಾಸ್ತಿ ಆಗುತ್ತೆ.
ಸ್ಪಂಜ್ ಇತ್ತಲ್ಲ ಇಲ್ಲಿ
ಮತ್ತು ಇದೇನು ತುಂಬ ಕಷ್ಟ ಇರತಕ್ಕಂಥದ್ದಲ್ಲ, ಎಲ್ಲ ಇಲ್ಲೇ ಸಿಗ್ತಕ್ಕಂಥ ವಸ್ತುಗಳು, ಅದನ್ನು ಬಳಸ್ಕೊಂಡು.
ಕವರ್ ತಂದಲ್ಲ
ನಾವೆಲ್ಲ ಬೇರೆ ಬೇರೆಗಳಿಗೆ ಕೊಡ್ತಾ ಇದ್ವಿ ಗೊಬ್ಬರ ಅನ್ನೋದೆಲ್ಲ.
ಅದೇ
ಅಲ್ಲ.
ಹಿರಿಯ ತೋಟಗಾರಿಕಾ ಸಹಾಯಕ ನಿರ್ದೇಶಕರಾದ ಶಶಿಧರ್ ಅವರು ಮಾಹಿತಿ ಹಂಚಿಕೊಂಡರು.
ಇಲಾಖೆ Madhugiri ವತಿಯಿಂದ ಗರಣಿ ಗ್ರಾಮದಲ್ಲಿ ಬಾಳೆ ಬೆಳೆಯಲ್ಲಿ ಒಂದು ಪೋಷಕಾಂಶ ನಿರ್ವಹಣೆ ಮತ್ತು ಬಂಚ್ ಕವರ್ ಹಾಗೂ ಬಂಚ್ ಫೀಡಿಂಗ್ ಮತ್ತು ಜೇನು ಕೃಷಿ ಬಗ್ಗೆ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಮುಖ್ಯವಾಗಿ ಬಾಳೆ ನಮ್ಮ ದೇಶದ ಬಹುಮುಖ್ಯ ಬೆಳೆಯಾಗಿದೆ. ಆ ಒಂದು ಬಾಳೆ ಬೆಳೆಯನ್ನು ಒಂದು ಅಧಿಕೃತವಾಗಿ ಉತ್ತಮವಾಗಿ ಬೆಳೆಯೋ ರೀತಿಯಲ್ಲಿ ಪೋಷಕಾಂಶವನ್ನು ಯಾವ ರೀತಿ ನಿರ್ವಹಣೆ ಮಾಡೋದು ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಈ ಬಾಳೆ ಬೆಳೆ ತುಂಬ ಜಾಸ್ತಿ ಒಂದು ಹೆವಿ ಫೀಡರ್ ಅಂತ ಹೇಳ್ಬೋದು. ಇದಕ್ಕೆ ಜಾಸ್ತಿ ಒಂದು ಪೋಷಕಾಂಶಗಳ ಅಗತ್ಯ ಇದೆ. ಹಾಗಾಗಿ ನಾವು ಇದನ್ನು ನಾಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ 200 ಗ್ರಾಮ್ ನೈಟ್ರೋಜನ್, 100 ಗ್ರಾಮ್ ಫಾಸ್ಫರಸ್ ಹಾಗೆ 300 ಗ್ರಾಮ್ ಪೊಟ್ಯಾಷನ್ನು ಬೇಸಲ್ ಡೋಸಲ್ಲಿ, ಸ್ಪ್ಲಿಟ್ ಡೋಸಲ್ಲಿ ಕೊಡಬೇಕಾಗುತ್ತೆ. ನಂತರ ಇದನ್ನು ಎರಡನೇ ಡೋಸನ್ನು ಒಂದು ಸುಮಾರು 4ರಿಂದ 5 ತಿಂಗಳಾದಮೇಲೆ ಕೊಡಬೇಕಾಗುತ್ತೆ. ಜೊತೆಗೆ ಇದಕ್ಕೆ ಹೆವಿ ಫೀಡರ್ ಆಗಿರೋದ್ರಿಂದ ಒಂದು ಬನಾನಾ ಸ್ಪೆಷಲ್ ಅಂತ ಏನಿದೆ ಅದನ್ನು 5ನೇ ತಿಂಗಳಿಂದ ಪ್ರಾರಂಭ ಮಾಡಿ 10ನೇ ತಿಂಗಳವರೆಗೆ 5 ಬಾರಿ ನಾವು ಪ್ರತಿ ಗ್ರಾಮ್ ನೀರಿಗೆ 5 ಗ್ರಾಮನ್ನು ಹಾಕ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ತುಂಬ ಉಪಯುಕ್ತವಾಗಿ ಚೆನ್ನಾಗಿ ಹೀರ್ಕೊಂಡು ಒಂದು ಒಳ್ಳೆ ಗೊನೆ ಬರೋಕ್ಕೆ ಇದಾಗುತ್ತೆ. ಜೊತೆಗೆ ಈ ಒಂದು ಬೆಳೆಯಲ್ಲಿ ನಾವು ಒಂದು ಬಂಚ್ ಫೀಡಿಂಗ್ ಅಂತ ಏನು ಹೇಳ್ತೀವಿ ಅಂದರೆ ಗೊನೆಯ ಪೋಷಣೆಯನ್ನು, ಅದರಲ್ಲಿ ಏಲಕ್ಕಿ ಬಾಳೆಗೆ ಸುಮಾರು 7.5 ಗ್ರಾಮ್ನಷ್ಟು ಯೂರಿಯಾ, 7.5 ಗ್ರಾಮ್ನಷ್ಟು ಸಲ್ಫೇಟ್ ಆಫ್ ಪೊಟ್ಯಾಶ್ 100 ಗ್ರಾಮಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸುಮಾರು ಅರ್ಧ kg ಹಸಿ ಸಗಣಿಯಲ್ಲಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಬಂಚಿಗೆ ಕಟ್ಟೋದ್ರಿಂದ ಆ ಒಂದು ಗೊನೆಯಲ್ಲಿ ಒಂದೇ ಸಮನಾದಂತಹ ಹಣ್ಣುಗಳು ಬರಲಿಕ್ಕೆ ಶುರು ಆಗುತ್ತೆ. ಒಳ್ಳೆ ಕಲರ್ ಬರುತ್ತೆ, ಒಳ್ಳೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಯೂನಿಫಾರ್ಮ್ ಆಗಿರುತ್ತೆ. ಹಾಗಾಗಿ ಒಂದು ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ರೈತನಿಗೆ ಸಿಗೋದ್ರ ಜೊತೆಗೆ ಒಂದು ಮಾರುಕಟ್ಟೆಯಲ್ಲಿ ಅದಕ್ಕೆ ಡಿಮ್ಯಾಂಡ್ ಇರುತ್ತೆ. ಹಾಗಾಗಿ ಅದರ ಜೊತೆಗೆ ಒಂದು ಬಂಚ್ ಕವರ್ ಅನ್ನೋದಂಥ ಏನಂತಂದರೆ ಒಂದು ಬಾಳೆಗೊನೆಯನ್ನು ಸುಮಾರು ಕಟಾವಿಗೆ ಒಂದು 20 ತಿಂಗಳು ಮೊದಲಿಗೆ ಅದನ್ನು ಸಂಪೂರ್ಣವಾಗಿ ಕವರ್ ಮಾಡೋದ್ರಿಂದ ಆ ಒಂದು ಸಮ್ಮರಲ್ಲಿ ಆ ಮೇಲೆ ಹಾಕ್ತಕ್ಕಂಥ ಒಂದು ಸ್ಕಾರ್ಚಿಂಗ್ ಎಫೆಕ್ಟ್ ಇರ್ಬೋದು, ಆ ಮಚ್ಚೆಗಳಿರ್ಬೋದು, ಅದು ಆಗುತ್ತೆ. ಮತ್ತು ಮಳೆಗಾಲದಲ್ಲಿ ಆರ್ದ್ರತೆ ಅಥವಾ ಏನು ನೀರಿನ ಅಂಶ ಜಾಸ್ತಿ ಇದ್ದಾಗ ಆ ಒಂದು ಏನು ಮಚ್ಚೆ ಬರ್ತಕ್ಕಂಥದ್ದು ಆಗುತ್ತೆ. ಜೊತೆಗೆ ಈ ತ್ರಿಪ್ಸು ಹೇಪಿಟ್ಸು ಫೀಡ್ ಮಾಡಿ ಅದ್ರ ಮೇಲೆ ಒಂದು ಕಪ್ಪಾಗಿ ಏನು ಮಚ್ಚೆ ಆಗುತ್ತೆ, ಅದರಿಂದ ಮಾರುಕಟ್ಟೆಯಲ್ಲಿ ಆ ಒಂದು ಬಾಳೆಗೊನೆಯ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಈ ಬಂಚ್ ಕವರ್ ಮಾಡೋದ್ರಿಂದ ಆ ಒಂದು ಸಮಸ್ಯೆನೂ ಹಾಗೆ ಒಂದು ಉತ್ತಮ ಗುಣಮಟ್ಟದ ಬಾಳೆಗೊನೆ ಸಿಗೋದ್ರಿಂದ ರೈತರಿಗೆ ಒಂದು ಒಳ್ಳೆಯ ಇಳುವರಿ ಜೊತೆಗೆ ಉತ್ತಮವಾದ ಬೆಲೆನೂ ಸಿಗುತ್ತೆ ಅಂತ ಹೇಳೋಕೆ ಆಶಿಸ್ಪಡ್ತಾ, ಈ ಒಂದು ಎಲ್ಲ ಏನು ನಾವು ಇಷ್ಟೊತ್ತವರೆಗೂ ಏನು ಹೇಳಿದ್ವಿ ಅದನ್ನೆಲ್ಲ ರೈತ ಬಾಂಧವರು ಅಳವಡಿಸ್ಕೊಂಡು ಒಂದು ಬಾಳೆ ಬೆಳೆಯನ್ನು ಉತ್ತಮವಾಗಿ ಬೆಳೆದು ಒಳ್ಳೆ ಬೆಲೆ ಪಡೆಯೋದ್ರ ಜೊತೆಗೆ ತಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ತೇನೆ.
ಇನ್ನು ಯುವ ರೈತರಿಗೆ QR code ಆಧಾರಿತ ಕೃಷಿ ಸಲಹೆಗಳ ಬಗ್ಗೆ ಚಿಂತನ್ ಕೆಎಸ್ ಅವರು ಕೂಡ ಹಲವು ಮಾಹಿತಿಗಳನ್ನು ಹಂಚಿಕೊಂಡರು.
ರೈತ ಬಾಂಧವರಿಗೆ ಇವತ್ತು ಗ್ರಾಮದಲ್ಲಿ ಒಂದು ಕಾರ್ಯಾಗಾರವನ್ನು ತೋಟಗಾರಿಕೆ ಬೆಳೆ ಬಗ್ಗೆ ಇವತ್ತು ನಾವು ನಡೆಸಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಇವತ್ತೇನಾಗಿದೆ ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು ಮತ್ತು ಇವನ್ ವಾಟ್ಸಪ್ ಇರ್ಬೋದು. ಅದರಲ್ಲಿ ಏನಾಗ್ತಿದೆ ಅಂದರೆ ಸಾವಿರಾರು ಲಕ್ಷಾಂತರ ಗಟ್ಟಲೆ ವೀಡಿಯೋಗಳು ತೋಟಗಾರಿಕೆ ಸಂಬಂಧಪಟ್ಟಂಥವು ಇದ್ದಾವೆ. ಅದರಿಂದ ಏನಾಗುತ್ತೆ, ಅದು ಅಧಿಕೃತವಾಗಿ ಎಷ್ಟೊಂದು ಒಂದು 100 ವೀಡಿಯೋ ತಗೊಂಡ್ರೆ 80ರಿಂದ 90 ವೀಡಿಯೋವರೆಗೂ ಅದು ಅನಧಿಕೃತವಾಗಿದೆ, ಅಧಿಕೃತವಾಗಿ ಇಲ್ಲ. ಅದು ಏನಂದರೆ ಅವರು ಸಂಶೋಧನೆ ಮಾಡಿರೋದಿಲ್ಲ, ಹಿಂಗೆ ಅಲ್ಲಿಂದ ಇಲ್ಲಿಂದ ಕಲೆಕ್ಷನ್ ಮಾಡಿರ್ತಕ್ಕಂಥ ಡಾಟಾಯಿಂದ ಅವರು ಏನು ವೀಡಿಯೋ ಮಾಡಾಕ್ತಾ ಇದ್ದಾರೆ. ಇದರಿಂದ ರೈತ ಸಮುದಾಯಕ್ಕೆ ಏನಾಗಿದೆ ಅಂದರೆ ಅವ್ರಿಗೆ ಯಾವುದು ಕರೆಕ್ಟು ಯಾವುದು ತಪ್ಪು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೆಸ್ ಮಾಡೋಕ್ಕಾಗ್ತಿಲ್ಲ, ಆಮೇಲೆ ಅವ್ರು ಬೈಂಡ್ ಮಾಡೋಕ್ಕಾಗ್ತಿಲ್ಲ. ಏನು ನಾವು ಇದನ್ನು ಮಾಡಿದ್ರೆ ನಮ್ಗೆ ಈ ಅನುಕೂಲ ಆಗುತ್ತೋ, ಇದು ಮಾಡಿದ್ರೆ ನಿಮ್ಗೆ ಏನೋ ಅನುಕೂಲ ಆಗುತ್ತೋ ಅಂತ ಅವ್ರಿಗೆ ಸ್ಪಷ್ಟ ಮಾಹಿತಿ ಅವ್ರಿಗೆ ಒದಗುತ್ತಾ ಇಲ್ಲ. ಇವತ್ತು ಏನಾಗುತ್ತೆ ಅಂದರೆ ಅವರು ಮಿಕ್ಸ್ಚರ್ ಆಫ್ ಥಾಟ್ಸ್ ಆಗಿಬಿಟ್ಟಿದೆ. ಇದನ್ನು ಮಾಡಿದ್ರೆ ಹಿಂಗೆ ಮಾಡ್ಬೋದಾ, ಇದು ಮಾಡಿದ್ರೆ ಹಿಂಗೆ ಮಾಡ್ಬೋದಾ, ಈ ವಿಡಿಯೋ ನೋಡ್ಕೊಂಡು ಹಿಂಗೆ ಮಾಡ್ಬೋದಾ. ಆಮೇಲೆ ಏನಾಗಿದೆ ಅಂದರೆ ಇರೋದಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಾರೆ ಇವತ್ತು ಈ ಯೂಟ್ಯೂಬ್ ವೀಡಿಯೋಸಲ್ಲಿ. ನಮಗೆ ಒಂದು ಎಕರೆಯಲ್ಲಿ 80 ಲಕ್ಷ ಬಂತು, 1 ಕೋಟಿ ಬಂತು ಅಂತ ಹೇಳ್ಬಿಟ್ಟು ಅದಕ್ಕೆ ಯಾವುದೇ ರೀತಿ ಪುರಾವೆಗಳಿಲ್ದಲೇ ಸಾಕಷ್ಟು ವೀಡಿಯೋಗಳಿದ್ದಾವೆ. ಅದನ್ನು ನಂಬ್ಕೊಂಡು ಏನಾಗ್ತದೆ ಅಂದರೆ ಅನೇಕ ರೈತರು ಅದನ್ನು ತಗೊಂಬಂದು ಅವ್ರ ಜಮೀನಲ್ಲಿ ಸೂಟಬಿಲಿಟಿ ಇರುತ್ತೆ ಇಲ್ವಾಗ ಅಂತ ಅವ್ರಿಗೆ ಗೊತ್ತಿರಲ್ಲ, ಮಾಹಿತಿ ಇರೋದಿಲ್ಲ. ಅದನ್ನು ನೋಡ್ಕೊಂಬಂದು ಯಥಾಸ್ಥಿತಿ ಅದನ್ನು ತಮ್ಮ ರೈತ ತಮ್ಮ ಜಮೀನಲ್ಲಿ ಪ್ರಯೋಗ ಮಾಡೋಕ್ಕೆ ಹೋಗ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಇರುತ್ತೆ. ಯಾಕೆಂದರೆ ಅವರು ಕೊಡೋ ಮಾಹಿತಿ, ಅವ್ರು ಬೆಳೆದಿರ್ತಕ್ಕಂಥ ಬೆಳೆ ಇಲ್ಲಿ ಈ ಜಾಗದಲ್ಲಿ ಬೆಳೆ ಆಗದಲ್ಲೇ ಇರ್ಬೋದು. ಅದರಿಂದ ಏನಾಗಿದೆ ಅಂದರೆ ಇವತ್ತು ನಾವೇನು ಕಾರ್ಯಾಗಾರದಲ್ಲಿ ಬಾಳೆ ಸಂಬಂಧಪಟ್ಟಂಥ ಏನಿವತ್ತು ಟ್ರೀಟ್ಮೆಂಟು ಮತ್ತು ಹಲವಾರು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಬಗ್ಗೆ ಏನು ಹೇಳಿದ್ವಿ, ಜೊತೆಗೆ ಈ QR code ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ನೀಡಿದ್ದೀವಿ. ಈ QR code ಏನಂದರೆ ಮುಂಚೆ ಎಲ್ಲ ಒಂದು ಟ್ರೈನಿಂಗ್ ಮಾಡಿದ್ರೆ ಪಾಂಪ್ಲೆಟ್ಸ್ ಕೊಡ್ತಾಯಿದ್ರು, ಅದು ರಿಲೇಟೆಡ್ ಎಲ್ಲ ಕೊಡ್ತಾಯಿದ್ರು. ಬಟ್ ಇವತ್ತೇನಾಗಿದೆ ಅಂದರೆ ಈ QR code ಏನೋ ಸ್ವಲ್ಪ ಅಡ್ವಾನ್ಸ್ಡ್ ಆಗಿದೆ, ಎಲ್ಲ AI technology ಬಂದಿದೆ ಮತ್ತು ಹಲವಾರು ತಂತ್ರಜ್ಞಾನದಲ್ಲಿ ಸ್ವಲ್ಪ ಏನೋ ಎಲ್ಲ ಜಾಸ್ತಿನೇ ಆಗಿದೆ ಇವತ್ತು. ಅದರಿಂದ ಏನಾಗಿದೆ ಅಂದರೆ ಇವತ್ತು ಟ್ರೈನಿಂಗ್ ಮುಗೀತಲ್ಲ, ಇವತ್ತು ಟ್ರೈನಿಂಗ್ ಮುಗಿದ ಮೇಲೆ ರೈತ ಮನೆಗೆ ಹೋಗ್ಬಿಟ್ಟು ಪಾಂಪ್ಲೆಟ್ ನೋಡೋಕ್ಕಿಂತ ಜಸ್ಟ್ ನಮಗೆ ಸ್ಕ್ಯಾನ್ ಮಾಡ್ಬೋದು. ಈ ಸ್ಕ್ಯಾನ್ ಮಾಡಿದ್ರೆ ಒಂದು ಅಂಶ ಇವತ್ತೇನು ಕವರ್ ಮಾಡಿದ್ವಿ ಅದನ್ನು ತೋರಿಸುತ್ತೆ. ಇನ್ನೊಂದು ಅಂಶ ಇದು ಜೇನು ಸಾಕಾಣಿಕೆ ಅದ್ರ ಬಗ್ಗೆ ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಇದು ಮಾಹಿತಿಯನ್ನು ಅವ್ರು ನೋಡ್ಕೊಬೋದು. ಇದು ಬಂಚ್ ಫೀಡಿಂಗ್ ಬಗ್ಗೆ ಇದನ್ನು ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನಾವು ಪೇಪರ್ ಮೆಥಡಿಂದ ದುಡ್ಡು ಸಾಕಷ್ಟು ಸರ್ಕಾರಕ್ಕೆ ದುಡ್ಡು ಕೂಡ ನಾವು ಉಳಿತಾಯ ಮಾಡ್ಬೋದು. ಜೊತೆಗೆ ಈ QR code scan ಮಾಡೋದ್ರಿಂದ ರೈತರಿಗೆ ಏನಾಗುತ್ತೆ ಅಂದರೆ ಯೂಟ್ಯೂಬಲ್ಲಿ ಇದನ್ನ ಹೋಗ್ಬಿಟ್ಟು ಈ ಲಿಂಕ್ ಕೊಟ್ಟಾಗ IIHR, IARI, ಆಮೇಲೆ UAS Bangalore ಇರ್ಬೋದು, ಆಮೇಲೆ TNAU ಇರ್ಬೋದು, ಇಂಥ ಗೌರ್ಮೆಂಟ್ ಸ್ಪಾನ್ಸರ್ಡ್ ಯೂನಿವರ್ಸಿಟೀಸ್ ಇದ್ದಾವೆ. ಅಲ್ಲಿಂದ ಸಾಕಷ್ಟು ಸೈಂಟಿಫಿಕ್ ನಾಲೆಡ್ಜ್ ಏನಿದೆ, transfer of technology to farmers ಏನಿದೆ, ಅದು ಡೈರೆಕ್ಟಾಗಿ ಇವಾಗ ಇದನ್ನು ಸ್ಕ್ಯಾನ್ ಮಾಡೋದ್ರಿಂದ ಅವ್ರು ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗ್ತಾರೆ. ಅದರಿಂದ ಅನೇಕ ಬೇರೆ ಮಾಹಿತಿ ನೋಡೋದಕ್ಕಿಂತ ಅವರು ಅಧಿಕೃತವಾಗಿ ಏನಿದೆ ಸೋರ್ಸಸ್ಸು ಅಲ್ಲಿಂದ ಅವರು ಮಾಹಿತಿಯನ್ನು ಪಡ್ಕೊಬೋದು. ಅದ್ರ ಜೊತೆಗೆ ಅವರು ಅಧಿಕವಾಗಿ ಎಕನಾಮಿಕಲಿ ಸ್ಟೇಬಲ್ ಕೂಡ ಆಗ್ಬೋದು.
Nava Karnataka TV, ಜನಪರ ನ್ಯಾಯಪರ.